ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ದುಡ್ಡಿನ ಆಕರ್ಷಣೆ ಒಂದು ಒಂದು ಏಳು ಆರು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಒಂದು ಟೆಕ್ನಿಕನ್ನು ಹೇಳ್ಕೊಡ್ತಾ ಇದ್ದೀನಿ. ಹೊಸ ವರ್ಷಕ್ಕೆ ಇವತ್ತು ಒಂದನೇ ತಾರೀಕಾಗಿರೋದ್ರಿಂದ ಇವತ್ತು ಫಸ್ಟ್ ಡೇ ನಾವು ಶುರು ಮಾಡೋಣ. ಹೊಸ ವರ್ಷದ ದಿನ ಸ್ಟಾರ್ಟ್ ಮಾಡಿದ್ರೆ ಇಪ್ಪತ್ತೊಂದು ದಿನ ಕಂಟಿನ್ಯೂಸ್ ಆಗಿ ನಾವು ಈ ಟೆಕ್ನಿಕನ್ನು ಫಾಲೋ ಮಾಡಬೇಕಾಗುತ್ತೆ. ಈ ಟೆಕ್ನಿಕ್ ಏತಕ್ಕೋಸ್ಕರ ನಾವು ಫಾಲೋ ಮಾಡಬೇಕು ಅಂದರೆ, ನಾವು ಮನಿ ಅಂದರೆ ದುಡ್ಡು ಬರದೇ ಇರೋ ಥರ ಎಷ್ಟೋ ಗೋಡೆಗಳು ನಿಂತ್ಕೊಂಡಿರುತ್ತೆ. ನಾವು ಯಾಕೆ ಗೋಡೆಯಾಗಿ ದುಡ್ಡು ಬರದೇ ಇರೋ ಥರ ಯಾಕೆ ಗೋಡೆ ಆಗಿರುತ್ತೆ ಅಂದರೆ, ನಾವು ದುಡ್ಡು ಬಗ್ಗೆ ತುಂಬ ಸರಿ ನೆಗೆಟಿವ್ ಮಾತುಗಳನ್ನು, ದುಡ್ಡು ಕಷ್ಟಪಟ್ಟರೆ ಬರುತ್ತೆ, ದುಡ್ಡು ಇಲ್ಲ ಈ ಪ್ರಪಂಚದಲ್ಲಿ, ಅಥವಾ ಎಷ್ಟೋ ಸರಿ ದುಡ್ಡಿಗೆ ನಾವು ಬೆಲೆನೇ ಕೊಟ್ಟಿರಲ್ಲ, ಆ ಥರ ಎಷ್ಟೋ ಒಂದು ತಪ್ಪುಗಳನ್ನು ನಾವು ಮಾಡಿರ್ತೀವಿ. ಅಂಥವು ಇನ್ ಅಂಥವು ಎಷ್ಟೋ ತಪ್ಪುಗಳು ಮಾಡಿರ್ತೀವಿ. ಒಂದೇ ಅಂತಲ್ಲ, ನಾವೇ ಅಂತಲ್ಲ, ನಾವೇ ಆ ತಪ್ಪು ಮಾಡಿರ್ತೀವಿ ಅಂತಲ್ಲ, ನಮ್ಮ ಏಳು ಜನ್ರೇಷನ್ ಕರ್ಮ ಕೂಡ ಇದರಲ್ಲಿ ಹ್ಯಾಡ್ ಆಗಿರುತ್ತೆ. ಅಂದರೆ ನಮ್ಮ ಏಳು ಜನ್ಮ ನಾವು ಹುಟ್ತೀವಿ ಅಥವಾ ಸಾಯ್ತೀವಿ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯ ಅಲ್ವಾ. ಏಳು ಜನ್ಮ ಹುಟ್ಟಿ ಸಾಯ್ತೀವಿ ಅಂದರೆ ಏಳು ಜನ್ಮದಲ್ಲಿ ನಾವೆಷ್ಟು ಕರ್ಮ ಅಥವಾ ಎಷ್ಟು ಸರಿ ದುಡ್ಡಿಲ್ಲ ಅಂತ ನಾವು ಅಂದ್ಕೊಂಡಿರ್ತೀವೋ ನಮಗೆ ಗೊತ್ತಿಲ್ಲ ಅಲ್ವಾ. ಆ ಥರ ಎಷ್ಟೋ ಒಂದು ಬ್ಲಾಕ್ಸ್ ಅಂದರೆ ನಾವು ಒಂದು ಸರಿ ನನ್ನ ಹತ್ರ ದುಡ್ಡಿಲ್ಲ ಅಂದಾಗ ಒಂದು ಹಿಟ್ಕೆ ಅಡ್ಡ ಬೀಳುತ್ತೆ. ಆ ಥರ ಎಷ್ಟೋ ಸರಿ ನಾವು ಆ ಪದಗಳನ್ನು ಬಳಸಿದಾಗ ಅಷ್ಟು ಒಂದೊಂದು ಗೋ ಒಂದೊಂದು ಇಟ್ಟಿಗೆ ಒಂದೊಂದು ಇಟ್ಟಿಗೆ ಒಂದೊಂದು ಇಟ್ಟಿಗೆ ಬ ನಾವು ಕಟ್ತಾ ಹೋದರೆ ಹೇಗೆ ಒಂದು ಗೋಡೆಯಾಗಿರುತ್ತೋ ಹಾಗೆ ನಮ್ಮ ಲೈಫಲ್ಲೂ ಕೂಡ ದುಡ್ಡು ಬರದೇ ರೀತಿ ಒಂದು ಗೋಡೆಯಾಗಿ ನಿಂತ್ಕೊಂಡಿರುತ್ತೆ. ಅದನ್ನು ನಾವು ಹೀಲ್ ಮಾಡಬೇಕು, ಅಂದರೆ ಅದನ್ನು ಮೆಲ್ಟ್ ಮಾಡಬೇಕು. ಹೇಗೆ ಮೆಲ್ಟ್ ಮಾಡೋದು? ಆದರೆ ಅದು ಮಾಡೋದ್ರಿಂದ ನಮಗೇನು ಲಾಭ? ಆದರೆ ಮಾಡೋದ್ರಿಂದ ನಮಗೆ ದುಡ್ಡು ಫ್ಲೋಗೆ ಬರುತ್ತೆ. ನಾವು ದುಡ್ಡಿಲ್ಲ ಇಲ್ಲ ಇಲ್ಲ ಅಂದಿರ್ತೀವಲ್ಲ, ಈಗ ದುಡ್ಡು ಯೂನಿವರ್ಸಲ್ಲಿ ಗಾಳಿ ಹೇಗಿದೆಯೋ ದುಡ್ಡು ಕೂಡ ಹಾಗೇ ಇದೆ ಅನ್ನೋ ಸತ್ಯನ ನಾವೆಲ್ಲರೂ ತಿಳ್ಕೊಂಡಿದ್ದೀವಿ. ಆ ದುಡ್ಡನ್ನು ನಾವು ಸ್ವೀಕಾರ ಮಾಡಬೇಕು ಅಂದರೆ, ಆ ದುಡ್ಡಲ್ಲಿ ನಮ್ಮ ಕನಸುಗಳನ್ನು ಈಡೇರಿಸ್ಕೊಬೇಕು ಅನ್ನೋದಾದರೆ ನಾವು ಈ ಇದನ್ನು ಹೀಲಿಂಗ್ ಪ್ರೊಸೆಸ್ನ ಮಾಡಬೇಕು. ಈ ಹೀಲಿಂಗ್ ಪ್ರೊಸೆಸ್ಗೆ ಏನೇನು ಬೇಕು ನಾನು ವಿಡಿಯೋದಲ್ಲಿ ಆಲ್ರೆಡಿ ತೋರಿಸ್ತಾ ಇದ್ದೀನಿ. ಉಪ್ಪನ್ನು, ಉಪ್ಪು ಹಾಗೆ ಒಂದು ಗ್ಲಾಸು, ಖಾಲಿ ಗ್ಲಾಸು ಒಂದು ಕಾಲು ಕೆ ಜಿ ಹಿಡಿಸುತ್ತೆ ಇದರಲ್ಲಿ ಉಪ್ಪು. ಆ ಥರ ಒಂದು ಗ್ಲಾಸನ್ನು ತಗೊಳ್ಳಿ. ಈ ಗ್ಲಾಸ್ ತಗೊಳ್ಳಿ, ನಾವು ಇಷ್ಟುದ್ದ ಇರಬೇಕು ಗ್ಲಾಸು. ನಾವು ಇಪ್ಪತ್ತೊಂದು ದಿನ ಮಾಡಬೇಕಲ್ವ, ಹಾಗಾಗಿ ನಮಗೆ ಇಷ್ಟುದ್ದ ಉಪ್ಪು ಬೇಕಾಗುತ್ತೆ. ನಿಮ್ಮ ಮನೇಲಿ ಪ್ಲಾಸ್ಟಿಕ್ ಬೌಲ್ ಇದ್ದರೆ ದೊಡ್ಡದು, ಅದನ್ನು ಒಂದು ತಗೊಳ್ಳಿ. ಈ ದೊಡ್ಡ ಪ್ಲಾಸ್ಟಿಕ್ ಬೌಲನ್ನು ತಗೊಳ್ಳಿ. ನಾವು ಯಾಕಂದರೆ ಇಪ್ಪತ್ತೊಂದು ದಿನ ನಾವು ಈ ಟೆಕ್ನಿಕ್ ಮಾಡಬೇಕಾಗುತ್ತೆ, ಅದಕ್ಕೆ ಒಂದು ದೊಡ್ಡ ಬೌಲನ್ನು ತಗೊಳ್ಳಿ. ಹಾಗೆ ದಿನಕ್ಕೆ ಒಂದು ಗ್ಲಾಸ್ ನೀರನ್ನು ನಾವು ತೊಗೊಬೇಕಾಗುತ್ತೆ. ಈ ಒಂದು ಗ್ಲಾಸ್ ನೀರಲ್ಲಿ ನಾವು ಈ ಟೆಕ್ನಿಕನ್ನು ಮಾಡ್ತೀವಿ. ಇಷ್ಟು ನಮ್ಮ ಟೆಕ್ನಿಕ್ಕಿಗೆ ಬೇಗ ಬೇಕಾಗಿರೋಂಥ ಇದು ನೋಡಿ, ಉಪ್ಪು ಉಪ್ಪು ನೀರು, ಗ್ಲಾಸು ಮತ್ತು ಬಾಕ್ಸು, ಖಾಲಿ ಬಾಕ್ಸು. ನಾವು ಇಪ್ಪತ್ತೊಂದು ದಿನ ಈ ಟೆಕ್ನಿಕನ್ನು ಮಾಡಬೇಕಾಗುತ್ತೆ. ಒಂದು ದಿನ ಕೂಡ ಈ ಟೆಕ್ನಿಕನ್ನು ಮಿಸ್ ಮಾಡಬಾರ್ದು, ಸರಿನಾ ಫ್ರೆಂಡ್ಸ್? ಒಂದು ದಿನ ಮಿಸ್ ಮಾಡಿದ್ರು ಮತ್ತೆ ಫಸ್ಟ್ ಡೇಯಿಂದ ಸ್ಟಾರ್ಟ್ ಮಾಡಬೇಕಾಗುತ್ತೆ. ನೆನಪಲ್ಲಿಟ್ಕೊಳ್ಳಿ, ಇದನ್ನು ಮಾಡಲೇಬೇಕು. ನೀವು ದುಡ್ಡನ್ನು ತೊಗೊಬೇಕು ಅಂದರೆ ಯೂನಿವರ್ಸಲ್ಲಿ ಎಷ್ಟು ದುಡ್ಡಿದೆಯೋ ಆ ದುಡ್ಡನ್ನು ನೀವು ತೊಗೊಂಡು ನಿಮ್ಮ ಲೈಫಲ್ಲಿ, ಅಂದರೆ ಮನೆ ಆಗಿರ್ಬೋದು, ಕಾರ್ ಆಗಿರ್ಬೋದು, ಅಥವಾ ನಿಮ್ಮ ಆಸೆಗಳು, ಡ್ರೆಸ್ ಆಗಿರ್ಬೋದು, ಒಡವೆ ಆಗಿರ್ಬೋದು, ತೊಗೊಬೇಕಂದ್ರೆ ನಮಗೆ ದುಡ್ಡು ಬೇಕು. ಆ ದುಡ್ಡು ನಮ್ಮ ಹತ್ರ ಬರ್ತಾಯಿದ್ರೆ ಮಾತ್ರನೇ ನಾವು ಒಂದು ಕೆಲಸನ ಮಾಡೋಕ್ಕೆ ಸಾಧ್ಯ. ಆ ದುಡ್ಡು ಬರಬೇಕು, ಯೂನಿವರ್ಸ್ ನಮ್ಗೆ ಕೊಡಬೇಕು ಅಂದರೆ ನಮ್ಮ ಏಳು ಜನ್ಮದ ಕರ್ಮವನ್ನು ನಾವು ಕ್ಲೀನ್ ಮಾಡ್ಕೊಬೇಕಾಗುತ್ತೆ. ಆ ಕರ್ಮ ಅಂದರೆ ಉಪ್ಪು ತುಂಬಾ ತುಂಬಾ ನಮಗೆ ಸಪೋರ್ಟ್ ಮಾಡೋಂಥದ್ದು. ನಿಮಗೆಲ್ಲರಿಗೂ ಗೊತ್ತಿದೆ ಉಪ್ಪು ಎಷ್ಟು ಒಳ್ಳೆಯ ಒಂದು ಟೆಕ್ನಿಕ್ಗಳನ್ನು, ದುಡ್ಡನ್ನು ಅಟ್ರ್ಯಾಕ್ಟ್ ಮಾಡುತ್ತೆ ಅಂತ. ಆದರೆ ಉಪ್ಪು ಎಲ್ಲರಿಗೂ ಗೊತ್ತು, ಉಪ್ಪು ಯಾರೂ ಕಳ್ತನ ಮಾಡಲ್ಲ. ಯಾಕೆಂದರೆ ಉಪ್ಪು ಕರ್ಮ. ಇವತ್ತು ಉಪ್ಪು ತಿಂದು ನಾಳೆ ನೀರು ಕುಡಿಲೇಬೇಕು. ಇವತ್ತು ಕಳ್ತನ ಮಾಡಿದ್ರೆ ಉಪ್ಪು ನಾಳೆ ಆ ಉಪ್ಪಿಗೆ ಬೆಲೆ ಕಟ್ಟಲೇಬೇಕಾಗುತ್ತೆ. ಹಾಗೆ ಉಪ್ಪಿಗಿರೋವಂಥ ಒಂದು ಬೆಲೆ ತುಂಬ ಬೆಲೆ ಇದೆ ಉಪ್ಪಿಗೆ. ಅಂದರೆ ಯಾಕೆಂದರೆ ಅದರಲ್ಲಿ ಇಷ್ಟೊಂದು ಟೆಕ್ನಿಕ್ಗಳನ್ನು ನಾವು ಮಾಡ್ಬೋದು ಅಂತ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಉಪ್ಪು ನಮ್ಮ ಲೈಫನ್ನು ಎಷ್ಟು ಚೆನ್ನಾಗಿ ಬದಲಾವಣೆ ಮಾಡುತ್ತೆ ಅಂತ ಕೂಡ ನಿಮ್ಗೆ ಗೊತ್ತಾಗುತ್ತೆ. ಸರಿ, ಈ ಟೆಕ್ನಿಕ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ, ಬನ್ನಿ. ನಿಮ್ಗೆ ಆಲ್ರೆಡಿ ಕಾಣಿಸ್ತಾ ಇದೆ ಅಂದ್ಕೊತೀನಿ. ನೋಡಿ, ಇದ್ರ ತುಂಬ ನಾನು ಉಪ್ಪು ತೊಗೊಂಡಿದ್ದೀನಿ. ಇಷ್ಟು ಗ್ಯಾಪ್ ಇದೆ, ಇಷ್ಟು ಗ್ಯಾಪ್ ಇರಬೇಕು, ಇಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ ನಾನು. ನೋಡಿ, ಇಷ್ಟು ಉಪ್ಪನ್ನು ತಗೊಂಡು ನಾವು ಗ್ಲಾಸಲ್ಲಿ ನೀರನ್ನು ತಗೊಂಡು ಎರಡು ಕೈಯಲ್ಲೇ ಹಿಡ್ಕೊಳ್ಳಿ. ನಾನು ವೀಡಿಯೋ ಮಾಡ್ತಾ ಇರೋದ್ರಿಂದ ನಾನು ಒಂದೇ ಕೈಯಲ್ಲಿ ತೋರಿಸ್ತಾ ಇದ್ದೀನಿ. ಎರಡು ಕೈಯಲ್ಲಿ ಇದನ್ನು ಹಿಡ್ಕೊಂಡು ಈ ಉಪ್ಪಿಗೆ ನೀವು ಹೇಳಬೇಕು ಏನಂತ ಅಂದರೆ, ಏಳು ಜನ್ಮದ ಕರ್ಮ ಏನಿದೆಯೋ ಅದನ್ನು ನಾನು ತೊಗೊಬಂದಿದ್ದೀನಿ. ಅದು ನನಗೆ ಗೊತ್ತಿಲ್ಲ, ಏನು ತೊಗೊಬಂದಿದ್ದೀನೋ ನನಗೆ ಗೊತ್ತಿಲ್ಲ. ಆದರೆ ದುಡ್ಡಿಲ್ಲ ಅನ್ನೋದನ್ನು ನಾನು ಎಷ್ಟೋ ಸಾರಿ ಕೇಳಿಸ್ಕೊಂಡಿರ್ತೀನಿ. ಅಥವಾ ನಮ್ಮ ಅಪ್ಪ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ತಂಗಿ ಆಗಿರ್ಬೋದು, ಅಥವಾ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಅಥವಾ ನಮ್ಮ ಗಂಡ ಆಗಿರ್ಬೋದು, ಅಥವಾ ನಮ್ಮ ಅತ್ತೆ ಆಗಿರ್ಬೋದು, ನಮ್ಮ ಮಾವ ಆಗಿರ್ಬೋದು, ಅವರೆಲ್ಲರೂ ದುಡ್ಡಿಲ್ಲ, ಕಷ್ಟಪಟ್ಟರೆ ದುಡ್ಡು ಸಂಪಾದನೆ ಮಾಡೋದು ಅಂತ ಎಷ್ಟೋ ಜನ ಅಂದಿರ್ತಾರೆ. ಅದನ್ನು ನಾ ಅಕಸ್ಮಾತ್ ನಾವು ಆರಾಮಾಗಿ ಬೇರೆಯವ್ರ ಜೊತೆ ಮಾತಾಡಬೇಕಾದ್ರೂ ಅವ್ರು ಅನ್ ಅಂದಿರ್ತಾರೆ, ಕಷ್ಟಪಟ್ಟರೆ ದುಡ್ಡು ಬರೋದು, ಅದು ತೊಗೊಳಕ್ಕೆ ದುಡ್ಡಿಲ್ಲ, ಇದಕ್ಕೆ ತೊಗೊಳಕ್ಕೆ ದುಡ್ಡಿಲ್ಲ ಅಂತ ಹೇಳ್ತಾ ಇರ್ತಾರೆ. ಅದನ್ನು ನಾನು ಕೇಳಿಸ್ಕೊಂಡಿರ್ತೀನಿ. ಅದು ನನ್ನ ಹೈ ಹೈಯರ್ ಮೈಂಡಲ್ಲಿ ಕುತ್ಕೊಂಡಿದೆ. ಅದರಿಂದ ನನಗೆ ದುಡ್ಡಿನ ಫ್ಲೋ ಬರ್ತಾಯಿಲ್ಲ, ದುಡ್ಡು ಬರ್ತಾಯಿಲ್ಲ. ಅದಕ್ಕೆ ನಾನು ತಿಳ್ಕೊಂಡಿದ್ದೀನಿ, ಯೂನಿವರ್ಸಲ್ಲಿ ಗಾಳಿ ಹೇಗಿದೆಯೋ ದುಡ್ಡು ಹಾಗೇ ಇದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಅದಕ್ಕಾಗಿ ನಾನು ಅದದ್ದೆಲ್ಲ ರೆಸ್ಪಾನ್ಸಿಬಿಲಿಟಿ ಅಂದರೆ ನಾನು ಅದರದ್ದೆಲ್ಲ ನಾನೇ ತೊಗೊಂಡು ಅದ್ರ ಬಗ್ಗೆ ನಾನೇ ತಿಳ್ಕೊಂಡು ನಾನು ಹೀಲಿಂಗನ್ನು ಮಾಡ್ತಾಯಿದ್ದೀನಿ. ಅಂದರೆ ಮನಿ ಬ್ಲಾಕ್ಸ್ ಏನಿದೆಯೋ, ಗೋಡೆಯಾಗಿ ಅಡ್ಡ ದುಡ್ಡು ಬರದೇ ಇರೋ ಥರ ಯಾವ ಗೋಡೆ ಅಡ್ಡವಾಗಿ ನಿಂತಿದೆಯೋ ಆ ಗೋಡೆಯನ್ನು ನಾನು ಮೆಲ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ಈ ಉಪ್ಪಿಂದ ಅಥವಾ ಈ ನೀರಿ ಈ ನೀರಿಂದ ಈ ಉಪ್ಪು ಹೇಗೆ ಕರಗುತ್ತೋ ಹಾಗೆ ನನ್ನ ಏಳು ಜನ್ರೇಷನ್ನ ಕರ್ಮ, ದುಡ್ಡಿಲ್ಲ ಅನ್ನೋ ಒಂದು ಇದು ಹೀಲಾಗ್ತಾ, ಇದು ಉಪ್ಪಲ್ಲಿ ನೀರು ಹೇಗೆ ಕರಗಿಸುತ್ತೋ ಹಾಗೆ ನನ್ನ ಮನಿ ಬ್ಲಾಕ್ಸ್ ಕೂಡ ಹಾಗೆ ಕರಗಿ ಹೋಗುತ್ತೆ ಅಂತ ಹೇಳ್ತಾ ಇದನ್ನು ಹಿಡಿ ಇಟ್ಬಿಟ್ಟು ಈ ಗ್ಲಾಸಲ್ಲಿ ನೀರಿಟ್ಕೊಂಡು I am sorry, please forgive me, thank you, I love you money. I am sorry, please forgive me, thank you, I love you money. I am sorry, please forgive me, thank you, I love you money. I am sorry, please forgive me, thank you, I love you money. ಆ ರೀತಿ ಮಾಡ್ತಾ ಬನ್ನಿ. I am sorry, please forgive me, thank you, I love you money. I am sorry, please forgive me, thank you, I love you money. I am sorry, please forgive me, thank you, I love you money. I am sorry, please forgive me, thank you, I love you money ಅಂತ ಹೇಳ್ತಾ ಇದು ತುಂಬ ನೀರನ್ನು ಹಾಕಿ ಹೇಳ್ತಾ ಹೇಳಿ ಹೇಳಿದಾದಮೇಲೆ ಇದನ್ನು ಕೈಯಲ್ಲಿ ಇಟ್ಕೊಂಡು ನೂರೆಂಟು ಸರಿ I am sorry, please forgive me, thank you, I love you money ಅಂತ ನೂರೆಂಟು ಸರಿ ಹೇಳಬೇಕಾಗುತ್ತೆ. ಹೇಳಿಬಿಟ್ಟು ಇದನ್ನು ಒಂದಿನ ಹಾಗೆ ಇಟ್ಬಿಡಿ. ಒಂದಿನ ಇದನ್ನು ಕದಲ್ಸೋಕೆ ಹೋಗ್ಬಿಡಿ, ಒಂದು ಜಾಗದಲ್ಲಿ ಇಟ್ಬಿಡಿ. ಆದರೆ ಮಕ್ಕಳು ಯಾರೂ ಇದನ್ನು ಟಚ್ ಮಾಡಬಾರ್ದು ಅಥವಾ ಚೆಲ್ಲಬಾರ್ದು, ಏನೂ ಮಾಡಬಾರ್ದು. ಇದನ್ನು ಜೋಪಾನವಾಗಿ ಎತ್ತಿ ನೀವಿಡಿ. ಎತ್ತಿಟ್ಕೊಂಡು ಇದನ್ನೇನು ಮಾಡ್ಬೇಕಂದ್ರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದನ್ನು ಇದಕ್ಕೆ ಶಿಫ್ಟ್ ಮಾಡಬೇಕಾಗುತ್ತೆ. ನಾನಿದು ಒಂದೇ ವಿಡಿಯೋದಲ್ಲಿ ಮಾಡಿ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಮತ್ತೆ ಇನ್ನೊಂದು ವಿಡಿಯೋ ಲೆಂತಿ ಲೆಂತಿ ಆದರೂ ಪರವಾಗಿಲ್ಲ, ಎರಡು ವಿಡಿಯೋ ಮಾಡೋದು ಬೇಡ ಅಂತ ನಾನು ಒಂದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾಯಿದ್ದೀನಿ. ಇದನ್ನು ಇದರೊಳಗೆ ಶಿಫ್ಟ್ ಮಾಡಿ. ನಾನೀಗ ಶಿಫ್ಟ್ ಮಾಡಲ್ಲ, ನಾನು ಇವತ್ತೇ ಫಸ್ಟ್ ಡೇ ಅಂದರೆ ನ್ಯೂ ಇಯರ್ಗೆ ಮಾಡ್ತಾ ಇರೋದ್ರಿಂದ ಇವತ್ತು ಒಂದನೇ ತಾರೀಕು ಇಪ್ಪತ್ತೊಂದು ದಿನ ಕಂಟಿನ್ಯೂಸ್ ನಾನು ಶಿಫ್ಟ್ ಮಾಡಲ್ಲ. ಇವತ್ತು ನ್ಯೂ ಇಯರ್ ಇಪ್ ಇಪ್ಪತ್ತೊಂದು ದಿನ ನಾನು ಮಾಡಬೇಕಾಗುತ್ತಲ್ಲ, ಅದಕ್ಕೆ ನಾನು ಇದನ್ನು ಇದರೊಳಗಡೆ ಶಿಫ್ಟ್ ಮಾಡಲ್ಲ, ಹೀಗೆ ಇಟ್ಟಿರ್ತೀನಿ ಇವತ್ತೆಲ್ಲ. ನಾಳೆ ಮಂಗಳವಾರ ಇದಕ್ಕೆ ಶಿಫ್ಟ್ ಮಾಡ್ತೀನಿ ಬೆಳಗ್ಗೆ. ಇದಕ್ಕೆ ಶಿಫ್ಟ್ ಮಾಡಿದ್ಬಿಟ್ಟು ಪ್ರತಿದಿನ ಒಂದು ಗ್ಲಾಸಲ್ಲಿ ನೀರನ್ನು ತೊಗೊಬೇಕು, ಇದಕ್ಕೆ ನಾವು ಹಾಕಬೇಕು. ಹಾಕುವಾಗ ಕನ್ಫ್ಯೂಷನ್ ಮಾಡ್ಕೊಬೇಡಿ. ಈ ಉಪ್ಪನ್ನು ಫುಲ್ಲು ಈ ನೀರು ಉಪ್ಪನ್ನ ಇದರೊಳಗೆ ಶಿಫ್ಟ್ ಮಾಡಿಬಿಡಿ. ಶಿಫ್ಟ್ ಮಾಡಿಬಿಟ್ಟು ಇದರಲ್ಲಿ ಅಷ್ಟೇ ಅಷ್ಟೇ ಉಪ್ಪು ನೀರು ಇರುತ್ತೆ, ಅದನ್ನು ಕ್ಲೀನಾಗಿ ತೊಳ್ಕೊಂಡು ಇದರಲ್ಲೇ ಹಾಕ್ಬಿಡಿ. ಹಾಕಿದ್ದಾದಮೇಲೆ ಏನು ಮಾಡ್ತೀರಾ ಅಂದರೆ ಪ್ರತಿದಿನ ಒಂದು ಗ್ಲಾಸ್ ನೀರು ಇಟ್ಕೊಂಡು ಹಿಡ್ಕೊಬೇಕು. ಇದನ್ನು ಒಂದು ಕೈಯಲ್ಲಿ ಹಿಡ್ಕೊಬೇಕು, ಇದೊಂದು ಕೈಯಲ್ಲಿ ಹಿಡ್ಕೊಂಡು I'm sorry please forgive me thank you I love you money ಅಂತ ಇದಕ್ಕೆ ನೀರನ್ನು ಹಾಕ್ತಾ ಹಾಕ್ತಾ ನೂರೆಂಟು ಸರಿ ಪ್ರತಿದಿನ ಮಾಡಬೇಕು. ದಿನಕ್ಕೆ ನಾಲ್ಕು ಸರಿ ಆದರೂ ಮಾಡಬೇಕು. ಅಥವಾ ಹಾಗಲ್ಲ ಅಂದವರು ಬೆಳಿಗ್ಗೆ ಮತ್ತು ಸಂಜೆ ಎರಡು ಟೈಮ್ ಕೂಡ ಈ ಟೆಕ್ನಿಕನ್ನು ಮಾಡಬೇಕು. ಒನ್ ಟೈಮ್ ಬೆಳಗ್ಗೆ ಒಂದು ಗ್ಲಾಸ್ ನೀರು ತೊಗೊಬೇಕು, ನೂರೆಂಟು ಸರಿ I am sorry please forgive thank you I love you money ಅಂತ ಹಾಕಬೇಕು ನೂರೆಂಟು ಸರಿ. ಮತ್ತೆ ಸಂಜೆ ಬಂದು ಮತ್ತೆ ಗ್ಲಾಸ್ ನೀರು ತೊಗೊಬೇಕು, ಮತ್ತೆ I am sorry please forgive me thank you I love you money ಅಂತ ಹೇಳಬೇಕು. ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಅರ್ಥ ಆಗಲಿಲ್ಲ ಅಂದರೆ ಕಮೆಂಟಲ್ಲಿ ತಿಳಿಸಿ. ಇದನ್ನು ನೆಕ್ಸ್ಟ್ ಬೇಕಾದರೆ ನಾನು ಹೇಗೆ ಶಿಫ್ಟ್ ಮಾಡಿ ಬೇಕಾದರೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನು ಶಿಫ್ಟ್ ಮಾಡಬೇಕು. ಟ್ವೆಂಟಿ ಒನ್ ಡೇಸ್ ಅಂದರೆ ಇಪ್ಪತ್ತೊಂದು ದಿನವೂ ಈ ಪ್ರೋಸೆಸ್ ಮಾಡಬೇಕು, ಬೆಳಗ್ಗೆ ಮತ್ತು ಸಂಜೆ. ಇದನ್ನು ಮನಿ ಹೀಲಿಂಗ್ ಮಾಡ್ತಾ ಬನ್ನಿ. ಇಪ್ಪತ್ತೊಂದು ದಿನ ಕಂಟಿನ್ಯೂಸ್ ಆಗಿ ಮಾಡಿ ಮುಗಿಸಿದ್ಮೇಲೆ ಇಪ್ಪತ್ತೊಂದು ದಿನ ಹಾಗೆ ಬಿಟ್ಟುಬಿಟ್ಟು ಇಪ್ಪತ್ತೆರಡನೇ ದಿನ ಇದನ್ನು ಹೀಲ್ ಮಾಡಿದಾದಮೇಲೆ I am sorry please forgive me thank you so much, ನಾನು ಮನಿ ಬ್ಲಾಕ್ಸ್ ಏನಿದೆ ಅದನ್ನೆಲ್ಲ ರಿಮೂವ್ ಮಾಡಿದ್ದಕ್ಕೆ thank you so much ಅಂತ ಹೇಳ್ತಾ ನೀರಿಗೆ ಮತ್ತು ಉಪ್ಪಿಗೆ thanks ಹೇಳ್ತಾ ಇದನ್ನು ನಿಮ್ಮ ಸಿಂಕಲ್ಲಿ ಹಟ್ಬಿಡಿ, ತೊಳೆದು ಬಿಡಿ. ಸಿಂಕಲ್ಲಿ ಹಾಕಿ ತೊಳೆದು ಬಿಟ್ಟು ಮತ್ತೆ ನಿಮಗೆ ಆಲ್ರೆಡಿ ಇದನ್ನು ಇಪ್ಪತ್ತೊಂದು ದಿನ ಮಾಡೋದ್ರೊಳಗಡೆ ದುಡ್ಡು ಫ್ಲೋ ಬರ್ತಾನೆ ಇರುತ್ತೆ. ನಿಮಗೆ ಗೊತ್ತಾಗ್ಬಿಡುತ್ತೆ ಇಪ್ಪತ್ತೊಂದು ದಿನ ಈ ಟೆಕ್ನಿಕ್ ಮಾಡಿದ್ಮೇಲೆ ದುಡ್ಡು ಹೇಗೆ ಬರ್ತಾ ಇದೆ ಅಂತ. ಇಪ್ಪತ್ತೊಂದು ದಿನ ಮಾಡಿ ಕ್ಲೀನ್ ಆದಮೇಲೆ ಅಕಸ್ಮಾತ್ ನಿಮಗೆ ಇನ್ನೂ ಮಾಡ್ತೀವಿ ನಾವು ನೆಕ್ಸ್ಟ್ ಅಂದರೆ ಮತ್ತೆ ಟ್ವೆಂಟಿ ಒನ್ ಡೇಸ್ ಮಾಡ್ಬೋದು. ಇಲ್ಲ ನಮ್ಮ ಕೈಯಲ್ಲೂ ಟ್ವೆಂಟಿ ಒನ್ ಡೇಸ್ ಅಷ್ಟೇ ಮಾಡೋಕ್ಕೆ ಸಾಧ್ಯ ಅಂದರೆ ಟ್ವೆಂಟಿ ಒನ್ ಡೇಸ್ ಮಾಡಿ ಆಮೇಲೆ ನಿಮಗೆ ಗೊತ್ತಾಗುತ್ತೆ ಮನಿ ಫ್ಲೋ ಹೇಗೆ ಬರ್ತಾ ಇರುತ್ತೆ ಅಂತ. ಅಕಸ್ಮಾತ್ ಬರ್ತಾ ಇದೆ ಅಂತಂದರೆ ಸ್ಟಾಪ್ ಮಾಡಬೇಡಿ, ಮತ್ತೆ ಕಂಟಿನ್ಯೂ ಮಾಡಿ. ಯಾಕೆಂದರೆ ಏಳು ಜನ್ರೇಷನ್ ಕರ್ಮ ನಾವು ಕ್ಲೀನ್ ಮಾಡ್ತಾ ಇರೋದು ಇದೇನು ಮಹಾ ಕಷ್ಟಕರವಾದ ವಿಷಯ ಅಲ್ಲ. ನಾವು ಹತ್ತು ನಿಮಿಷ ಇದಕ್ಕೆ ಟೈಮ್ ಕೊಟ್ಟರೆ ಬೆಳಗ್ಗೆ ಮತ್ತು ಸಂಜೆ ಮನಿ ನಮಗೆ ಬೇಕಾದಷ್ಟು ದುಡ್ಡು ನಮ್ಮ ಹತ್ರಕ್ಕೆ ಬರ್ತಾ ಇರುತ್ತೆ. ಖಂಡಿತವಾಗ್ಲೂ ಪ್ರತಿಯೊಬ್ಬರು ಈ ಟೆಕ್ನಿಕನ್ನು ಮಾಡಿ. ಈ ಟೆಕ್ನಿಕ್ ಯಾರೂ ನಿಮಗೆ ತಿಳಿಸ್ಕೊಡಲ್ಲ, ಯಾಕೆಂದರೆ ಇದೆಲ್ಲ ಕ್ಲಾಸ್ಗಳಲ್ಲಿ ಮಾತ್ರ ಈ ಟೆಕ್ನಿಕನ್ನು ಹೇಳ್ಕೊಡ್ತಾರೆ. ಆದರೆ ಯಾರೂ ಓಪನ್ ಆಗಿ ಈ ಟೆಕ್ನಿಕ್ ಇಷ್ಟು ಕ್ಲಿಯರಾಗಿ ಯಾರೂ ಕೂಡ ಮಾಡಿ ನಿಮಗೆ ತೋರಿಸಲ್ಲ. ದಯವಿಟ್ಟು ಪ್ರತಿಯೊಬ್ಬರು ಈ ಟೆಕ್ನಿಕನ್ನು ಫಾಲೋ ಮಾಡಿ. ಇಪ್ಪತ್ತೊಂದು ದಿನಕ್ಕೆ ನಿಮಗೆ ಹೇಗೆ ಮನಿ ಫ್ಲೋ ಬರ್ತಾ ಇದೆ, ದುಡ್ಡು ಹೇಗೆ ಬರ್ತಾ ಇದೆ, ಎಷ್ಟು ಬಂದಿದೆ ಅಂತ ಖಂಡಿತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವಿಡಿಯೋ ನೋಡ್ತಾ ಇದ್ದೀರಾ. ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಏನಾದರೂ ವಿಷಯ ಇದ್ದರೆ ಕಮೆಂಟ್ ಮಾಡಿ, ಡೌಟ್ ಇದ್ದರೆ ಕಮೆಂಟ್ ಮಾಡಿ ಖಂಡಿತವಾಗ್ಲೂ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಎಲ್ಲ ನನ್ನ ಸಬ್ಸ್ಕ್ರೈಬರ್ಗೂ ವರ್ಷ ವರ್ಷದ ಆರ್ಥಿಕ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತ ನಾಲ್ಕು ನಿಮ್ಮ ಲೈಫಲ್ಲಿ ಸಮೃದ್ಧಿಯನ್ನು ತಗೊಬರಲಿ ಅಂತ ನಾನು ಅನಂತ ವಿಶ್ವದಲ್ಲಿ ನಾನು ಕೋರ್ಕೊಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. ಹಾಗೆ ನೆಕ್ಸ್ಟ್ ಒಳ್ಳೆ ವಿಡಿಯೋ ಜೊತೆ ನಿಮ್ಮ ಜೊತೆ ಖಂಡಿತ ಭೇಟಿ ಆಗ್ತೀನಿ ಅಂತ ಹೇಳ್ತಾ, thank you video ನೋಡಿದ್ದಕ್ಕಾಗಿ. ವಿಡಿಯೋನ ಕೊನೆಯವರೆಗೂ ನೋಡಿ. Thank you, thank you, thank you universe.